ಯಾಕಂದರೆ ನಿಮ್ಮ ಎಲ್ಲರಿಗಿಂತ ಬಹುಶಃ ವಯಸ್ಸಿನಲ್ಲಿ ಕಿರಿದಾಗಿರ್ಬೋದು ನಾವು, ಅಥವಾ ಅನುಭವದಲ್ಲಿ ನಿಮ್ಮೆಲ್ಲರಿಗಿಂತನೂ ಕಿರಿದವನಿದ್ದೇನೆ. ಮತ್ತು ಜೀವನದ ಒಂದು ಶ್ರದ್ಧೆಯಿಂದ ನಾವು ತಾವೆಲ್ಲ ಸಾಧನೆಯಲ್ಲೂ ಕೂಡ ನಾನು ಭಾಳ ಕಿರಿದವನಿದ್ದೇನೆ. ಇರುವ ಒಂದೆರಡು ವಿಷಯಗಳನ್ನು ಗುರುಪೂರ್ಣಿಮೆ ದಿನ ಹೇಳುವಂಥ ಭಾಗ್ಯ ಸಿಕ್ಕಿದೆ. ಅದಕ್ಕಾಗಿ ಆ ದೇವರನ್ನ ಮತ್ತೊಮ್ಮೆ ಸ್ಮರಿಸ್ತಾ ಒಂದೆರಡು ವಿಷಯಗಳನ್ನು ತಮ್ಮ ಮುಂದೆ ಇಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ಗುರುಪೂರ್ಣಿಮೆ ಇದು ಬಹಳ ವಿಶೇಷ ದಿನ. ಗುರು ಮತ್ತು ಶಿಷ್ಯರ ಏನು ಸಂಬಂಧ ಇದೆ ಅದನ್ನು ಸ್ಮರಿಸುವಂತಹ ದಿನ. ತಮಗೆಲ್ಲ ಗೊತ್ತಿದೆ, ವೇದವ್ಯಾಸರು ಅವರನ್ನು ಸ್ಮರಿಸ್ತಾ ಈ ಗುರುಪೂರ್ಣಿಮೆಯನ್ನು ಆಚರಿಸಲಾಗ್ತದೆ. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕೆಯ ಚಕ್ಷುರ್ಮಿಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ. ಅಂದರೆ ಅಜ್ಞಾನದಿಂದ ಮುಚ್ಚಿರುವ ಕಣ್ಣುಗಳನ್ನು ಅಂಜನವೆಂಬ ಜ್ಞಾನವನ್ನು ಅದಕ್ಕೆ ಅರ್ಪಿಸಿ, ಆ ಮುಚ್ಚಿರೋ ಕಣ್ಣುಗಳನ್ನು ತೆರೆಸಿ ಈ ಸತ್ಯವನ್ನು ತಿಳಿಯುವಂತಹ ಜ್ಞಾನ ಕೊಡುವನೇ ಗುರು ಅಂತ ಹೇಳಲಾಗ್ತದೆ. ಗು ಅಂದರೆ ಅಜ್ಞಾನ, ರು ಅಂದರೆ ಅಳಸಿ ಹಾಕುವವರು ಅಥವಾ ತೆಗೆದು ಹಾಕುವವರು. ಗು ರು ಅಂದರೆ ಅಜ್ಞಾನವನ್ನು ಯಾರು ತೆಗೆದು ಹಾಕ್ತಾರೆ ಅವರು ಗುರುಗಳು ಅಂತ ಹೇಳ್ತಾರೆ. ಅದಕ್ಕೆ ದಾಸರು ಹೇಳಿದರು, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತ. ಆಮೇಲೆ ಕಬೀರ್ ದಾಸರು ಹೇಳಿದರು, ಗುರು ಮತ್ತು ಗೋವಿಂದ ಇಬ್ಬರು ನಿಂತಾಗ ಮೊದಲೇ ನೀ ಯಾರು ನಮಸ್ಕಾರ ಮಾಡ್ತೀನಿ ಅಂದರೆ ಮೊದಲು ಗುರುವಿಗೆ ನಮಸ್ಕಾರ ಮಾಡು, ಆಮೇಲೆ ಗೋವಿಂದಗೆ ನಮಸ್ಕಾರ ಮಾಡು ಅಂತ ಹೇಳ್ತಾರೆ. ಯಾಕಂದರೆ ಆ ದೇವರನ್ನ ತೋರಿಸ್ಕೊಡುವವರೇ ಗುರುಗಳು. ಅದಕ್ಕಾಗಿ ಗುರುಗಳಿಗೆ ಬಹಳ ವಿಶೇಷ ಸ್ಥಾನ ಇದೆ. ತಂದೆ ತಾಯಿಗಿಂತನೂ ಹೆಚ್ಚು ಸ್ಥಾನ ಇದೆ. ಯಾಕಂದ್ರೆ ನಮಗೆ ಶರೀರವನ್ನು ಕೊಟ್ಟಿರ್ತಾರೆ, ಆದರೆ ಗುರುಗಳು ಆ ಶರೀರದಲ್ಲಿರುವ ಆತ್ಮದಿಂದ ದೇವರಕ್ಕೆ ಕನೆಕ್ಷನ್ ಮಾಡುವಂತಹ ಒಂದು ದಾರಿಯನ್ನು, ಮಾರ್ಗದರ್ಶನವನ್ನು ಮತ್ತು ಆಶೀರ್ವಾದವನ್ನು ನಮಗೆ ಕರುಣಿಸ್ತಾರೆ. ಹಾಗಾಗಿ ನಾವು ಹುಟ್ಟಿದ್ರೂ ಕೂಡ ನಮಗೆ ಆ ದೇವರನ್ನು ನೋಡ್ಕೊ ತಿಳ್ಕೋಬೇಕು. ಅದಕ್ಕೆ ಗುರುಗಳ ಆಶೀರ್ವಾದ, ಗುರುಗಳ ಮಾರ್ಗದರ್ಶನ, ಗುರುಗಳ ಒಂದು ಏನು ಅವರ ಉಪದೇಶ ತುಂಬ ಅವಶ್ಯಕತೆ ಇರ್ತದೆ. ಇವತ್ತು ಆಷಾಢ ಮಾಸ ಶುಕ್ಲ ಪಕ್ಷ ಹುಣ್ಣಿಮೆ. ಪ್ರತಿ ವರ್ಷ ಆಷಾಢ ಮಾಸ ಶುಕ್ಲ ಪಕ್ಷದ ಹುಣ್ಣಿಮೆಯಂದೇ ಗುರುಪೂರ್ಣಿಮೆಯನ್ನು ಆಚರಣೆ ಮಾಡ್ತಾರೆ. ಇದು ವೇದವ್ಯಾಸರು ಹುಟ್ಟಿದ.
ಅವ್ರ ಹೆಸರು ಮೊದಲು ಬೇರೆ ಇತ್ತು. ಅವರು ಮೊದಲು ಒಂದೇ ವೇದ ಇತ್ತು, ಒಂದೇ ವೇದ ಇತ್ತು. ಅದು ಬಹಳ ದೊಡ್ಡದಿತ್ತು, ಎಲ್ಲರಿಗೂ ಅದನ್ನು ತಿಳ್ಕೊಳ್ಳಿಕ್ಕೆ ಸಾವಿರ ಸಾಕಷ್ಟು ವರ್ಷಗಳು ಬೇಕಾಗ್ತಿತ್ತು. ಅದನ್ನು ವಿಂಗಡಣೆ ಮಾಡಿದರು. ಅದನ್ನು ವಿಂಗಡಣೆ ಮಾಡಿ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದ ಅಂತ ನಾಲ್ಕು ವೇದಗಳನ್ನು ಮಾಡಿದರು. ಅದಕ್ಕಾಗಿ ಅದು ಆ ವೇದ ವ್ಯಾಸ ಅಂತ ಹೆಸರು. ವ್ಯಾಸ ಅಂದ್ರೆ ವ್ಯಾಖ್ಯಾನ ಕೊಟ್ಟವರು. ವೇದಗಳಿಗೆ ವ್ಯಾಖ್ಯಾನ ಕೊಟ್ಟಿದ್ದರಿಂದ ಅವರಿಗೆ ವೇದ ವ್ಯಾಸ ಅಂತ ಹೆಸರಿಟ್ರು. ಅವರೊಬ್ಬರ ಒಂದು ಬೆಸ್ತರ ಹೆಣ್ಮಗಳ ಹೊಟ್ಟೆಯಿಂದ ಹುಟ್ಟಿರ್ತಾರೆ. ಅವ್ರ ತಂದೆ ಒಬ್ಬ ರಾಜ ಇರ್ತಾರೆ. ಒಂದು ದೀಪದಲ್ಲಿ ಅವ್ರು ಹುಟ್ಟಿರ್ತಾರೆ, ನೋಡ್ಲಿಕ್ಕೆ ಕಪ್ಪಿರ್ತಾರೆ. ಅವ್ರ ಹೆಸರು ಬೇರೆ ಇದೆ. ಅವ್ರನ್ನ ವೇದಗಳನ್ನು ಅಧ್ಯಯನ ಮಾಡಿ ಓದಲಿಕ್ಕೆ, ತಿಳ್ಕೊಳ್ಳೋಕ್ಕೆ ಮತ್ತು ದೇವರ ದಾರಿಯನ್ನು ಹುಡುಕ್ಲಿಕ್ಕೆ ಈಸಿ ಆಗಲಿ ಅಂತೇಳಿ ವೇದಗಳನ್ನೇ ನಾಲ್ಕು ವೇದಗಳನ್ನಾಗಿ ಮಾಡಿದ್ದಕ್ಕಾಗಿ ಅವ್ರಿಗೆ ವೇದವ್ಯಾಸರು ಅಂತ ಹೆಸರು ಹೇಳಿದರು, ಮಾಡಿದರು. ವೇದವ್ಯಾಸರು ಸುಮಾರು ಅಂದರೆ ಮಹಾಭಾರತವನ್ನು ಅವರು ಬರೆದಿದ್ದಾರೆ. ಮಹಾಭಾರತದಲ್ಲಿ ಒಂದು ಬರೋದು ಭಾಗ ಭಗವದ್ಗೀತೆ. ಭಗವದ್ಗೀತೆ ಅಂದರೆ ಯುದ್ಧದಲ್ಲಿ ಏನು ಕೃಷ್ಣ ಅರ್ಜುನನಿಗೆ ಬೋಧನೆ ಮಾಡ್ತಾನೆ, ಅದು ಭಗವದ್ಗೀತೆ. ಈ ಭಗವದ್ಗೀತೆ ಬರೋದು ಮಹಾಭಾರತದಲ್ಲಿ. ವಿಷ್ಣು ಸಹಸ್ರನಾಮ ಇವು ಕೂಡ ಎಲ್ಲ ಭಗವದ್ಗೀತೆಯಲ್ಲೇ ಬರ್ತವೆ. ಒಂದು ಲಕ್ಷ ಒಂದು ಶ್ಲೋಕಗಳಿಂದ ಮಾಡಿದ್ದು, ಒಂದು ಲಕ್ಷದ ಒಂದು ಶ್ಲೋಕಗಳಿಂದ ಮಾಡಿದ್ದು ಭಗವದ್ ಇದು ಮಹಾಭಾರತ. ಆ ಮಹಾಭಾರತದಲ್ಲಿ ಭಗವದ್ಗೀತೆ ಒಂದು ಪಾರ್ಟ್. ಆ ಭಗವದ್ಗೀತೆಯಲ್ಲಿ ನಿಮಗೆಲ್ಲ ಗೊತ್ತೇ ಇದೆ, ಭಗವದ್ಗೀತೆಯಲ್ಲಿ ಏನೇನಿದೆ, ಎಷ್ಟು ಅಧ್ಯಾಯಗಳಿದೆ, ಏನಿದೆ ಎಲ್ಲ ಗೊತ್ತು. ಮತ್ತು ವೇದವ್ಯಾಸರು ಹದಿನೆಂಟು ಪುರಾಣಗಳನ್ನು ಬರೆದಿದ್ದಾರೆ. ಮತ್ತು ಬ್ರಹ್ಮಸೂತ್ರ ಮತ್ತು ಯೋಗಗಳಿಗೆ ಭಾಷ್ಯಗಳನ್ನು ಮತ್ತು ಯೋಗ ಸೂತ್ರಗಳನ್ನು ಅವ್ರು ಬರೆದಿದ್ದಾರೆ. ಅವರನ್ನು ವೇದವ್ಯಾಸರನ್ನ ಸಾಕ್ಷಾತ್ ವಿಷ್ಣುವಿನ ರೂಪ ಅಂತಲೂ ಹೇಳ್ತಾರೆ. ಯಾಕಂದರೆ ಅವ್ರು ಬರೆದಿರುವಂಥ ಒಂದೊಂದು ವಿಷಯಗಳಿದೆಯಲ್ಲ, ಅವು ಜಾಗತಿಕ ಸತ್ಯಗಳಿದ್ದಾವೆ. ಅಂದರೆ ಅದು ಹಿಂದೆ ಇತ್ತು, ಇವತ್ತು ಇದೆ, ನಾಳೆ ಕೂಡ ಇರ್ತದೆ. ಆ ಒಂದು ಸತ್ಯವನ್ನು ದೇವರು ಅವ್ರ ಮೂಲಕ ಬರೆಸಿದ್ದಾನೆ ಅಂತ ಕೂಡ ಹೇಳ್ತಾರೆ. ಇದೇ ದಿನ ಏಕಲವ್ಯ ದ್ರೋಣಾಚಾರ್ಯನಿಗೆ ತನ್ನ ಗುರು ಅಂತ ಹೇಳಿ ನಂಬ್ಕೊಂಡಿದ್ದ. ಅದಕ್ಕೆ ಗುರುವಿಗೆ ಏನು ದಕ್ಷಿಣೆ ಕೊಡಬೇಕು ಅಂತ ಕೇಳಿದಾಗ ಅವರು ದ್ರೋಣಾಚಾರ್ಯವರು ನ ನಿನ್ನ ಹೆಬ್ಬೆರಳನ್ನು ಕೊಡು ಅಂತ ಹೇಳಿದಾಗ, ಇದೇ ದಿನ ಅವರು ಏಕಲವ್ಯ ತಮ್ಮ ಹೆಬ್ಬೆರಳನ್ನು ಗುರುವಿಗೆ ದಕ್ಷಿಣೆಯಾಗಿ ಅರ್ಪಣೆ ಮಾಡಿದ ದಿನ. ಬೌದ್ಧ ಧರ್ಮದಲ್ಲಿ ಬುದ್ಧ ಬೋಧಗಯ ಅಂದರೆ ಬಿಹಾರದಲ್ಲಿ ತನ್ನ ದಿವ್ಯ ಜ್ಞಾನವನ್ನು ಪಡೆದುಕೊಂಡು ಉತ್ತರ ಪ್ರದೇಶದಲ್ಲಿ ವಾರಾಣಸಿ ಹತ್ತಿರ ಇರುವಂತಹ ಸಾರನಾಥಕ್ಕೆ ಬಂದು ಆ ಸಾರನಾಥದಲ್ಲಿ ತನ್ನ ಐದು ಜನ ಶಿಷ್ಯರಿಗೆ ಮೊದಲ ಬಾರಿಗೆ ತನ್ನ ಧರ್ಮವನ್ನು ಬೋಧನೆ ಮಾಡ್ತಾನೆ. ಅದು ಇದೇ ದಿನ, ಗುರುಪೂರ್ಣಿಮೆಯ ದಿನ. ಜೈನ ಜೈನರ ಮಹಾವೀರರು ಕೂಡ ಒಬ್ಬ ಇಂದ್ರಭೂತಿ ಎನ್ನುವ ರಾಜನಿಗೆ ತನ್ನ ಶಿಷ್ಯನಾಗಿ ಅವರು ಅವನನ್ನು ಪಡೆದು ಗೌತಮ ರಾಜರಿಗೆ ದೀಕ್ಷೆಯನ್ನು ಕೊಟ್ಟು ಅವರಿಗೆ ಗೌತಮ ಮುನಿಗಳು ಅಂತ ಹೇಳಿ ಮಾಡಿ, ಅವಾಗ ಮಹಾವೀರರೇ ನಾನಿವತ್ತು ಗುರು ಆದೆ, ಯಾಕಂದ್ರೆ ನಾನು ಒಬ್ಬನ ಶಿಷ್ಯನನ್ನು ಸ್ವೀಕಾರ ಮಾಡಿದ್ದೇನೆ ಅಂತ ಹೇಳ್ತಿದ್ದ ದಿನ. ಇವತ್ತು ಚಾತುರ್ಮಾಸ ಸ್ಟಾರ್ಟ್ ಆಗ್ತದೆ. ಎಲ್ಲ ಗುರುಗಳು ನಾಲ್ಕು ತಿಂಗಳು ಎಲ್ಲೂ ಅಡ್ಡಾಡೋದಿಲ್ಲ, ಒಂದೇ ಕಡೆ ಇದ್ದು, ಅಂದರೆ ಇದು ಶ್ರಾವಣ ಮಾಸ ಬರ್ತದೆ. ಈಗೇನು ಅಮಾವಾಸ್ಯೆ ಆದ ನಂತರ ಬರೋದು ಶ್ರಾವಣ ಮಾಸ, ಭಾದ್ರಪದ, ಅಶ್ವಯಜ ಮತ್ತು ಕಾರ್ತಿಕ, ಈ ನಾಲ್ಕು ತಿಂಗಳು ಗುರುಗಳು ಒಂದು ಸಾಧನೆ ಮಾಡಲಿಕ್ಕೆ ಇರುವಂಥ ಇದು ಒಂದು ವಿಶೇಷ. ಅದಕ್ಕಾಗಿ ಇದು ಗುರು ಪೂರ್ಣಿಮೆಯನ್ನು ಆಚರಣೆ ಮಾಡ್ತಾರೆ. ಈ ಗುರುಗಳ ಬಗ್ಗೆ ಗುರುಗಳ ಬಗ್ಗೆ ಹೇಳಬೇಕಂದ್ರೆ ಈ ಋಗ್ವೇದದಲ್ಲಿ ಒಂದು ಮಂತ್ರ ಇದೆ. ಆ ಗುರುವಿನ ಒಂದು ವ್ಯಾಖ್ಯಾನ ಅಥವಾ ಗುರುವಿ ಗುರು ಅಂದರೆ ಹೇಗೆ, ಗುರುವಿಗೆ ಏನು ರಿಸ್ಪೆಕ್ಟ್ ಇದೆ ಅನ್ನೋದು ವೇದಗಳಲ್ಲಿ ಫಸ್ಟ್ ವೇದ ಇರೋದು ಋಗ್ವೇದ. ಆ ಋಗ್ವೇದದಲ್ಲಿ ಗುರುವಿನ ಬಗ್ಗೆ ಹೇಗೆ ಹೇಳಿದ್ದಾರೆ ನೋಡಿ. ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಂದರೆ ಗುರುವಲ್ಲಿ ಬ್ರಹ್ಮ ಇದ್ದಾನೆ, ಗುರುವಲ್ಲಿ ವಿಷ್ಣು ಇದ್ದಾನೆ, ಗುರುವಲ್ಲಿ ಮಹೇಶ್ವರ ಇದ್ದಾನೆ, ಗುರುವೇ ನಮ್ಮ ಪರಬ್ರಹ್ಮ ಆಗಿದ್ದಾನೆ. ಆಮೇಲೆ ಹೇಳ್ತಾರೆ, ಅದಿನ ಅಜ್ಞಾನ ತಿಮಿರಾಂಧಶ ಜ್ಞಾನಾಂಜನ ಶಲಾಕೆಯ ಚಕ್ಷುರ್ಮಿಲಿ ತಮ್ ಏನ ತಸ್ಮೈ ಶ್ರೀ ಗುರುವೇ ನಮಃ. ಅಂದರೆ ಅಜ್ಞಾನದಿಂದ ತುಂಬಿರುವ ನಮ್ಮ ಏನು ಬುದ್ಧಿ ಇರುತ್ತೆ, ಅದಕ್ಕೆ ಜ್ಞಾನವನ್ನು ತುಂಬ್ತಾರೆ ಗುರುಗಳು ಅಂತ ಹೇಳ್ತಾರೆ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಏನ ಚರಾಚರಂ ತತ್ಪದಂ ದರ್ಶಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ. ಅಂದರೆ ಅಖಂಡ ಅಖಂಡ ಮಂಡಲಾಕಾರ ಅಂದರೆ ಈ ಎಲ್ಲ ಜಗತ್ತು, ಭೂಮಿ, ನಮ್ಮ ಹಾಲು ಹಾದಿ ಗ್ಯಾಲಕ್ಸಿ ಏನಿದೆ, ಸೂರ್ಯಮಂಡಲ ಏನಿದೆ, ನಮ್ಮ ಭೂಮಿ ಒಂದು ಸಣ್ಣದು, ಆ ಭೂಮಿ ಅಂತವು ಬೇರೆ ಬೇರೆ ನೂರ ಇಪ್ಪತ್ತೊಂದು ಗ್ರಹಗಳು ಸೂರ್ಯನ ಸುತ್ತಲ ತಿರುಗ್ತಾ ಇದ್ದಾವೆ. ಅಂತಹ ಕೋಟ್ಯಾಂತರ ಸೂರ್ಯಗಳು ಆಕಾಶದಲ್ಲಿದ್ದಾವೆ. ಅಂತಹ ಒಂದು ಬೆಳಕು ಮೂರು ಲಕ್ಷ ಕಿಲೋಮೀಟರ್ ಒಂದು ಸೆಕೆಂಡ್ಗೆ ಹೋಗುತ್ತೆ. ಒಂದು ಬೆಳಕು ಒಂದು ಲಕ್ಷ ಒಂದು ಸೆಕೆಂಡ್ಗೆ ಮೂರು ಲಕ್ಷ ಕಿಲೋಮೀಟರ್ ಹೋಗುತ್ತೆ. ಆ ರೀತಿಯಾದ ಬೆಳಕು ಒಂದು ತಾಸುವರೆಗೆ ಹೋದರೆ ಎಷ್ಟು ಡಿಸ್ಟೆನ್ಸ್ ಆಗುತ್ತೆ? ಹಾಗೆ ಅದೇ ಬೆಳಕು ಪ್ರತಿ ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್, ಹಾಗೆ ಒಂದು ತಿಂಗಳವರೆಗೆ ಅದು ಚಲಿಸಿದರೆ ಎಷ್ಟು ಡಿಸ್ಟೆನ್ಸ್ ಆಗುತ್ತೆ? ಹಾಗೆ ಅದೇ ಬೆಳಕು ಮೂರು ವರ್ಷ ಪ್ರತಿ ಸೆಕೆಂಡ್ಗೆ ಮೂರು ಲಕ್ಷ ಕಿಲೋಮೀಟರ್ ಹೋದರೆ ಎಷ್ಟು ದೂರ ಆಗತ್ತೆ, ಅಷ್ಟು ದೂರ ನಮ್ಮ ಹಾಲು ಹಾದಿ ಗ್ಯಾಲಕ್ಸಿ ಇದೆ. ಹಾಲು ಹಾದಿ ಗ್ಯಾಲಕ್ಸಿ ಅಂದರೆ ಮಿಲ್ಕಿ ವೇ ಗ್ಯಾಲಕ್ಸಿ ಅಂತ ಹೇಳ್ತೀವಿ. ಈ ಮಿಲ್ಕಿ ವೇ ಗ್ಯಾಲಕ್ಸಿಯಲ್ಲಿ ಒನ್ ಮಿಲಿಯನ್ ಸೂರ್ಯಗಳು ಇದ್ದಾವಂತೆ.
ಒನ್ ಮಿಲಿಯನ್ ಸೂರ್ಯಗಳಿದ್ದಾವೆ. ಅಂಥ ಮಿಲ್ಕಿ ವೇ ಗ್ಯಾಲಾಕ್ಸಿಗಳಕ್ಕಿಂತಲೂ ದೊಡ್ಡ ಗ್ಯಾಲಾಕ್ಸಿಗಳು ಮಿಲಿಯನ್ಸ್ ಟುಗೆದರ್ ಇದ್ದಾವೆ ಅಂತ. ಅಂದರೆ ಒಂದು ಬೆಳಕು ಮೂರು ಲಕ್ಷ ಕಿಲೋಮೀಟರ್ ಒಂದು ಸೆಕೆಂಡ್ಗೆ ಹೋಯಿತು, ಹತ್ತು ಸೆಕೆಂಡ್ಗೆ ಮೂವತ್ತು ಲಕ್ಷ ಕಿಲೋಮೀಟರ್ ಆಯಿತು. ಹಾಗೆ ಡಿಸ್ಟೆನ್ಸು ಮೂರು ಲಕ್ಷ ಜ್ಯೋತಿರ್, ಮೂರು ವರ್ಷ ಜ್ಯೋ ಜ್ಯೋತಿರ್ವರ್ಷ, ಮೂರು ಜ್ಯೋತಿರ್ವರ್ಷ ಅಂದರೆ ಒಂದು ಜ್ಯೋತಿ ಮೂರು ವರ್ಷ ಕಂಟಿನ್ಯೂಸ್ ಪ್ರತಿ ಸೆಕೆಂಡ್ಗೆ ಮೂರು ಲಕ್ಷ ಕಿಲೋಮೀಟರ್ ಹಂಗೆ ಚಲಿಸಿದ್ರೆ ಎಷ್ಟು ದೂರ ಆಗುತ್ತೆ, ಅಷ್ಟು ದೊಡ್ಡ ಬ್ರಹ್ಮಾಂಡ ಇದೆ. ಅಂತಹ ಬ್ರಹ್ಮಾಂಡದಲ್ಲಿ ಅಜ್ಞಾನದಿಂದ ನಾವೆಲ್ಲ ತುಳ್ ತುಳ್ಕೊಂಡಿದ್ದೇವೆ. ಅಯ್ಯೋ, ನಾವೇನು ಭಾಳ ದೊಡ್ಡವ್ರು ಅನ್ಕೊಂಡ್ಬಿಟ್ಟಿದ್ದೇವೆ. ಏ ನಮ್ದು ಕಾರಿದೆ ಇಪ್ಪತ್ತು ಲಕ್ಷದ್ದು, ನಮ್ಮದು ಬಂಗ್ಲೋ ಇದೆ, ನಮ್ದು ದೊಡ್ಡ ಜಾಬ್ ಇದೆ, ಆಮೇಲೆ ನಮ್ಮದು ಇಷ್ಟು ಎಕರೆ ಜಮೀನಿದೆ, ನಾವು ರಾಜಕೀಯದಲ್ಲಿದ್ದೇವೆ, ನಮಗೆ ಅವ್ರ ಪರಿಚಯ ಇದೆ, ಇವ್ರ ಪರಿಚಯ ಅಂತೇಳಿ ನಾವು ಏನಾಗಿದ್ದೇವೆ, ಅಜ್ಞಾನದಲ್ಲಿ ಮುಳುಗಿ ಹೋಗ್ಬಿಟ್ಟಿದ್ದೇವೆ. ಜ್ಞಾನಾಂಜನ ಶಲಾಖೆಯ, ಜ್ಞಾನದ ಅಂಜನದಿಂದ ನಾವು ತಿಳ್ಕೊಬೋದು ನಾವು ಯಾರು ಅಂತ ಹೇಳಿ. ಅದಕ್ಕೆ ಹೇಳ್ತಾರೆ ಚಕ್ಷುರ್ಮಿಲಿತಂ ಏನ ತಸ್ಮೈ ಶ್ರೀ ಗುರು. ಸೊ ಗುರುವಿನ ಶರಣಾದಾಗ, ಗುರುವಿನ ಜ್ಞಾನದಿಂದ, ಗುರುವಿನ ಒಂದು ಸಂಪರ್ಕದಿಂದ, ಗುರುವಿನ ಅಲ್ಲಿ ಶ್ರದ್ಧೆ ಇಟ್ಟಿರೋದ್ರಿಂದ ಅವಾಗ ನಮಗೆ ಜ್ಞಾನದ ಬೆಳಕು ಬರ್ತದೆ. ಅವಾಗ ನಮ್ಮ ನಾವು ಯಾರು ಅಂತ ತಿಳ್ಕೊಳ್ತೀವಿ. ಅನೇಕ ಜನ್ಮ ಸಂಪ್ರಾಪ್ತ ಕರ್ಮ ಬಂಧು ವಿದಾಯಿನೇ ಆತ್ಮಜ್ಞಾನ ಪ್ರದಾನೇನ ತಸ್ಮೈ ಶ್ರೀ ಗುರುವೇ ನಮಃ. ಅಂದರೆ ಅನೇಕ ಜನ್ಮಗಳ ಕರ್ಮಗಳನ್ನು ತಗೊಂಡು ನಾವು ಬಂದಿದ್ದೇವೆ. ಈಗ ಹುಟ್ಟಿದ್ದೇವೆ ಅಂದರೆ ಹಿಂಗೆ ಒಮ್ಮೆ ಹುಟ್ಟಿಲ್ಲ, ಇದು ಸಾಕಷ್ಟು ಜನ್ಮಗಳು ಹುಟ್ಟಿ ಸತ್ತು, ಅದೇ ಪುನರಪಿ ಜನನ ಪುನರಪಿ ಮರಣ ಜನನಿ ಜಠರೇಶು ಅಂತ ಹೇಳಿ ಶಂಕರಾಚಾರ್ಯರು ಹೇಳಿದ್ರಲ್ಲ, ಆ ರೀತಿ ನಾವು ಹುಟ್ಟು ಸಾವು ಹುಟ್ಟು ಸಾವು ಮಾಡ್ತಾ ಈ ಜನ್ಮ ನಮ್ಗೆ ಬಂದಿದೆ. ನಮ್ಮ ಕರ್ಮಗಳ ಅನುಸಾರವಾಗಿ ಒಬ್ಬರು ಶ್ರೀಮಂತ ಮನೇಲಿ ಹುಟ್ಟುತ್ತಾರೆ, ಒಬ್ಬರು ಬಡವ್ರ ಮನೇಲಿ ಹುಟ್ಟುತ್ತಾರೆ, ಒಬ್ಬಗ ಕಣ್ಣಿರಂಗಿಲ್ಲ, ಒಬ್ಬ ಕಾಲಿರಂಗಿಲ್ಲ. ಈ ರೀತಿ ನಾವು ಅಕ ನಾವು ಅನೇಕ ಜನ್ಮಗಳ ಕರ್ಮಗಳನ್ನು ತಗೊಂಡು ಬಂದಿದ್ದೇವೆ. ಈ ಕರ್ಮಗಳನ್ನು ಬಂಧನದಿಂದ ಬಿಡಿಸುವ ಶಕ್ತಿ ಆ ಗುರುವಿನಿಗೆ. ಆತ್ಮಜ್ಞಾನ ಪ್ರದಾನೇನ ತಸ್ಮೈ ಶ್ರೀ ಗುರುವೇ ನಮಃ. ಅಂದರೆ ಆತ್ಮದ ಜ್ಞಾನವನ್ನು ಯಾರು ನಮಗೆ ಕೊಡ್ತಾರೆ ಅವರು ಗುರುಗಳಾಗ್ತಾರೆ. ಯಾಕಂದರೆ ನಾವೆಲ್ಲ ಆತ್ಮ ಸ್ವರೂಪಿಗಳಿದ್ದೇವೆ, ನಾವು ಮನುಷ್ಯರಲ್ಲ. ಎಲ್ಲೂ ಕೂಡ ಯಾವುದೇ ದೇಶದಲ್ಲಿ ಯಾವುದೇ ಕಾಲಮಲ್ಲಿ ನೀವು ಆತ್ಮ ಅನ್ನೋ ಶಬ್ದನೇ ಇಲ್ಲ, ಹೌದಿಲ್ಲ? ನೀವು ಮೇಲ್, ಫೀಮೇಲ್, ಥರ್ಡ್ ಜೆಂಡರ್ ಏನೇನೋ ಬರೀತಾರೆ, ಬಟ್ ನಾವು ಆತ್ಮಸ್ವರೂಪಿಗಳಿರೋದ್ರಿಂದ ಆತ್ಮಜ್ಞಾನ ಪ್ರದಾನೇನ, ಆತ್ಮಜ್ಞಾನವನ್ನು ಯಾರು ನಮ್ಗೆ ಪ್ರದಾನ ಮಾಡ್ತಾರೆ ಅವ್ರು ನಂಗೆ ಗುರುಗಳಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಮನ್ನಾಥ ಶ್ರೀ ಜಗನ್ನಾಥೋ ಮದ್ಗುರು ಶ್ರೀ ಜಗದ್ಗುರು ಮಮಾತ್ಮ ಸರ್ವಭೂತಾತ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸೊ ಅದು ಕೂಡ ದೇವರನ್ನು ಸ್ಮರಿಸ್ತಾ ಜಗದ್ಗುರು ಅಥವಾ ಜಗನ್ನಾಥ, ಜಗನ್ನಾಥ ಅಂದರೆ ಕೃಷ್ಣ, ಕೃಷ್ಣನ ಕೂಡ ತಿಳ್ಕೋಬೇಕು, ಜಗದ್ಗುರುವನ್ನು ತಿಳ್ಕೋಬೇಕು, ಅದಕ್ಕೂ ಗುರು ಬೇಕು. ಅದಕ್ಕೆ ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಸ್ಯಾದಿ ಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ ಅಂತ ಹೇಳ್ತಾರೆ. ಬ್ರಹ್ಮಾನಂದ, ಗುರುವಿನಲ್ಲಿ ಬ್ರಹ್ಮದ ಆನಂದ ಇದೆ, ಪರಮ ಸುಖ ಇದೆ, ಜ್ಞಾನಮೂರ್ತಿ. ಆಮೇಲೆ ದ್ವಂದ್ವಾತೀತಂ, ನಮ್ಗೆ ಬಹಳ ಏನೋ ದ್ವಂದ್ವ ಇದ್ರೆ ಅದನ್ನು ಅದನ್ನು ತಿಳ್ ಸತ್ಯತೆ ತಿಳ್ಕೊಳ್ಬೋದು. ಗಗನ ಸದೃಶಂ ತತ್ವಮಶಾದಿ ಲಕ್ಷಣ, ಆ ತತ್ವ ಯಾವುದು, ಆ ತತ್ವವನ್ನು ತಿಳಿದುಕೊಳ್ಬೇಕು, ಗುರುವನ್ನ ತಿಳ್ಕೊಳ್ಬೇಕು. ಸರ್ವದಿ ಸಾಕ್ಷಿಭೂತಂ ಅಂದ್ರೆ ಸಾಕ್ಷಿಯಾಗಿ ಆ ಭಗವಂತ ಇದ್ದಾನೆ, ನನ್ನಲ್ಲೂ ಇದ್ದಾನೆ, ಅದಕ್ಕಾಗಿ ನಾನು ಮಾತಾಡ್ತಾ ಇದ್ದೇನೆ, ತಮ್ಮಲ್ಲೂ ಇದ್ದಾನೆ, ಅದಕ್ಕೆ ತಾವು ಕೇಳ್ತಾ ಇದ್ದೀರಾ. ಆ ಸಾಕ್ಷಿ ಹೋಯ್ತು ಅಂತಂದ್ರೆ ಇದು ಭೂತ, ಭೂತ ಅಂದ್ರೆ ಪಂಚಮಹಾಭೂತದಲ್ಲಿ ಹೋಗ್ಬಿಡ್ತೈತೆ ಇದು. ಅದಕ್ಕೆ ಸರ್ವದಿ ಸಾಕ್ಷಿಭೂತಂ, ಸರ್ವರಲ್ಲಿಯೂ ಸಾಕ್ಷಿಯಾಗಿ ಇರುವಂತಹ ಶಕ್ತಿ ಏನಿದೆ ಅದೇ ಒಂದು ಪಂಚಮಹಾಭೂತದಲ್ಲಿ ಅಡಗಿರುವಂತಹ ಆತ್ಮ ಆಗಿದೆ. ಅದು ತತ್ವವನ್ನು ತಿಳ್ಕೋಬಹುದು. ಭಾವಾತೀತಂ, ಇದು ಹೇಗೆ ಗುರುಗಳ ಬಗ್ಗೆ ಭಾವನೆ ಇರಬೇಕು. ಗುರು ಏನಂದ್ರೆ ಭಾವನೆ, ಭಕ್ತಿ ಇರಬೇಕು, ಶ್ರದ್ಧೆ ಇರಬೇಕು. ಭಾವಾತೀತಂ, ಭಾವನೆಯಿಂದ ಆ ಗುರುವಿನ ಬಗ್ಗೆ ತ್ರಿಗುಣಗಳನ್ನು ತಿಳ್ಕೊಳ್ಬಹುದು. ತ್ರಿಗುಣ ಅಂದ್ರೆ ರಜೋಗುಣ, ತಮಸ್ಗುಣ ಏನೇನಿದೆ, ಸೊ ಸತ್ವ ಸತ್ ಸತ್ವಗುಣ, ಈ ಮೂರು ಗುಣಗಳು ಕೂಡ ಆ ಇದೆ ದೇವರದ್ದು. ಅದನ್ನು ಕೂಡ ನಾವು ಮೀರಿ ಆ ಮೀರಿ ಹೋಗ್ಬಹುದು. ಅದಕ್ಕೆ ತಮ್ ನಮಾಮಿ ಅಂತ ಹೇಳಿ ಇದು ಋಗ್ವೇದದಲ್ಲಿ ಹೇಳಿದ್ದಾರೆ. ಹಾಗಾಗಿ ಗುರುವಿನ ಬಗ್ಗೆ ಶ್ರದ್ಧೆ ತುಂಬ ಅವಶ್ಯಕತೆ ಇರ್ತದೆ. ಎಲ್ಲಿ ಅರಸುವೆ ನೀನು ಓ ನನ್ನ ಕಿಂಕರನೇ, ನಾನು ನಿನ್ನಲ್ಲಿಯೇ ಇದ್ದರೂ ಸಹ ನನಗಾಗಿ ಅರಸುತ್ತಿರುವೆ ಅಂತ ಹೇಳಿ ಒಂದು ಕಬೀರ್ ದಾಸರ ಒಂದು ಒಂದು ಹಾಡಿದೆ. ಗುಡಿ ಮಸೀದಿಯೊಳಿಲ್ಲ ಕಾಶಿ ರಾಮೇಶ್ವರದಲ್ಲೂ ದ್ವಾರಕೆ ಅಯೋಧ್ಯೆಯಲ್ಲೂ ದೊರೆವೆ ನಾನು, ನಾನು ನಿನ್ನಲ್ಲಿಯೇ ಅಡಗಿದರೂ ನನಗಾಗಿ ಹುಡುಕುತ್ತಿರುವೆ ಅಂತ ಹೇಳಿ ಒಂದು ಕಬೀರ್ ದಾಸರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಏನು ಹೇಳ್ತದೆ ಅಂದರೆ, ಒಂದು ಇದು ಕೃಷ್ಣ ಮೃಗ ಅಂತ ಇರ್ತದೆ. ಮೃಗ ಅಂದರೆ ಇದು ಇದು ಇರ್ತದಲ್ಲ ಜಿಂಕೆ, ಜಿಂಕೆ ಥರ ಒಂದು ಕೃಷ್ಣ ಮೃಗ ಅಂತ ಇರ್ತದೆ. ಅದರಲ್ಲಿ ಅದರ ಕರಳಿನಲ್ಲಿ ಒಂಥರ ಮಕರಂದ ಬರ್ತದೆ. ಆ ಮಕರಂದ ಕಸ್ತೂರಿ ಅಂತ ಹೇಳ್ತೇವೆ. ಏನು ನಾವು ಕರ್ನಾಟಕದ ಕಸ್ತೂರಿ ಅಂತ ಹೇಳ್ತೇವಲ್ಲ, ಆ ಕಸ್ತೂರಿ ಮೃಗ ಅಂತ ಹೇಳ್ತೇವೆ. ಆ ಕಸ್ತೂರಿ ಮೃಗದಲ್ಲಿ ಆ ಕೃಷ್ಣ ಮೃಗದಲ್ಲಿ ಅದರ ಕರಳಿನಲ್ಲಿ ಒಂದು ಮಕರಂದ, ಒಂದು ಸ್ಮ ಸುಗಂಧ ಬರ್ತಾ ಇರ್ತದೆ. ಆ ಕೃಷ್ಣ ಮೃಗ ಇಡೀ ಎಲ್ಲ ಕಡೆ ಹುಡುಕ್ತದೆ ಸಾಯೋ ತನಕ. ಅಲ್ಲಿ ಸ್ಮೆಲ್ ತಗೋತದೆ, ಇಲ್ಲಿ ಸ್ಮೆಲ್ ತಗೋತದೆ, ಅದು ಅದು ಸ್ಮೆಲ್ ಎಲ್ಲಿಂದ ಬರ್ತಾ ಇದೆ ಅಂತ ಹುಡುಕ್ತದೆ. ಕಡೆಗೂ ಅದು ಸತ್ತು ಬಿಡ್ತೈತೆ ರೀ. ಆದರೂ ಅದಕ್ಕೆ ಗೊತ್ತಾಗಿಲ್ಲ, ಆ ಸುಗಂಧ ಹೊರಗಡೆಯಿಂದ ಎಲ್ಲೂ ಬರ್ತಾ ಇರಲಿಲ್ಲ, ಅದು ತನ್ನ ಕರಳಿನಿಂದ ಬರ್ತಾ ಇತ್ತು ಅನ್ನೋದು ಅದಕ್ಕೆ ಗೊತ್ತಾಗಂಗಿಲ್ಲ. ಹಾಗೆ ನಾವು ನಮ್ಮಲ್ಲೇ ದೇವರಿದ್ದಾನೆ, ನಾವು ಅಲ್ಲಿ ಹುಡುಕ್ತೇವೆ, ಇಲ್ಲಿ ಹುಡುಕ್ತೇವೆ, ಕಾಯಿ ಹೊಡಿತೇವೆ, ಏನೆಲ್ಲ ಮಾಡ್ತೇವೆ, ಕಡೆಗೆ ಹೇಳ್ತೇವೆ ನಮ್ಗೆ ದೇವ್ರು ಸಿಗಲಿಲ್ಲ ಅಂತ ಹೇಳ್ತೀವಿ. ಆದರೆ ದೇವರು ನಮ್ಮಲ್ಲೇ ಇದ್ದಾನೆ ಅನ್ನೋದು ತುಂಬ ಸತ್ಯವಾದ ವಿಷಯ. ಮತ್ತು ನಾವು ಅದನ್ನು ಕಾಣ್ಬೋದು. ದೇವರನ್ನು ನಮ್ಮ ಒಳ್ಳೆಯ ಕರ್ಮಗಳಿಂದ, ಒಳ್ಳೆಯ ಕೆಲಸದಿಂದ, ಶ್ರದ್ಧೆಯಿಂದ ನಮಗೆ ದೇವರು ಘಟನೆಗಳಲ್ಲಿ ಕಾಣಿಸ್ತಾನೆ ಮೊದಲು ಮೊದಲು. ಆಮೇಲೇನು ನಮಗೆ ತುಂಬ ಹತ್ತಿರ ಆಗ್ತಾನೆ ದೇವರು. ನಮ್ಮ ಕೆಲಸದಿಂದ ಅವನ ಕೆಲಸನ ಮಾಡಿಸ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನಮ್ಗೆ ಅನ್ಸುತ್ತೆ ಅವಾಗ, ಓ ಹೌದಪ್ಪ, ಇದು ನಾನೇನು ಮಾಡ್ತಾ ಇಲ್ಲ, ಯಾರೋ ಒಬ್ಬರು ಒಂದು ಶಕ್ತಿ ನಮ್ಮಲ್ಲಿ ಬಂದು ಇದು ಮಾಡ್ತಾ ಇದೆ, ಇದು ನಾನು ಇಚ್ಛೆ ಪಟ್ಟಿದ್ದೇನೆ ಅಷ್ಟೇ, ಬಟ್ ಆ ಶಕ್ತಿ ನಮ್ಮಿಂದ ಮಾಡಿಸ್ತಾ ಇದೆ ಅಂಥೇಳಿ ಅನುಭವಕ್ಕೆ ಬರುತ್ತೆ. ಅದೇ ದೇವರ ಒಂದು ಶಕ್ತಿ ನಮಗೆ ಜಾಗೃತ ಆಗಬೇಕು, ಅದು ಬಹಳ ಇಂಪಾರ್ಟೆಂಟ್ ಇರ್ತದೆ. ಇನ್ನು ಇನ್ನು ಒಂದು ವಿಷಯ ಹೇಳಬೇಕಂದ್ರೆ, ಒಂದು ಹಾಂ ಇದು ಆಧ್ಯಾತ್ಮಿಕ ಬಗ್ಗೆ ಆಯಿತು. ಇನ್ನು ಒಂದು ಎರಡು ವಿಷಯ ಹೇಳಬೇಕಂದ್ರೆ, ನಾವು ಆಧ್ಯಾತ್ಮಿಕದಲ್ಲಿ ಎಷ್ಟೇ ಇರಲಿ, ನಾವು ಎಷ್ಟೇ ದೇವ್ರ ಪೂಜೆ ಮಾಡಲಿ, ಏನೇ ಮಾಡಲಿ, ಬಟ್ ವ್ಯಾವಹಾರಿಕವಾಗಿ ಮತ್ತು ಕಾನೂನಾತ್ಮಕವಾಗಿ ನಾವು ಭಾಳ ಕರೆಕ್ಟ್ ಇರ್ಬೇಕು ಲೈಫಲ್ಲಿ. ಮತ್ತು ನಮ್ಮ ರಕ್ಷಣೆ ನಾವು ಮಾಡ್ಕೊಳ್ಳೋದು ಕಲಿಬೇಕು. ನಾವು ದೇವ್ರಿಗೆ ಹೋಗ್ತೇವೆ, ನಾವು ಓಂ ಶಾಂತಿ ಹೋಗ್ತೇವೆ, ನಾವು ಇಸ್ಕಾನ್ಗೆ ಹೋಗ್ತೇವೆ, ನಾವು ರಾಮಕೃಷ್ಣ ಆಶ್ರಮಕ್ಕೆ ಹೋಗ್ತೇವೆ ಅನ್ಕೊಂತ ಮತ್ತೊಬ್ರು ನಮ್ಗೆ ಅನ್ಯಾಯ ಮಾಡೋಕ್ಕೆ ಬಿಟ್ಟು ನಮ್ಮ ನಮ್ದು ನಾವು ಪ್ರಾಪರ್ಟಿ ಮತ್ತೊಬ್ರು ಕಸ್ಕೊಂಡು ಹೋದ, ನಾವು ದೇವ್ರನ್ನ ನೆನೆಸ್ಕೊಂಡು ಕುಂತ್ರೆ ದೇವ್ರು ಬರಂಗಿಲ್ಲ. ನಮ್ಮ ಹಕ್ಕುಗಳನ್ನು ನಾವು ಪ್ರೊಟೆಕ್ಟ್ ಮಾಡಬೇಕು. ನಮ್ಮ ಆಸ್ತಿ ಪಾಸ್ತಿಗಳನ್ನು ಕೂಡ ನಾವು ನೋಡ್ಕೊ, ಯಾಕಂದರೆ ಇರೋ ತನಕ ಬೇಕಲ್ಲ. ದೇವ್ರು ಇದ್ದಾನೆ ಹೌದು, ದೇವ್ರು ಅದಾನೆ, ಬಟ್ ಇರೋ ತನಕ ಎಲ್ಲ ಬೇಕಲ್ಲ. ಆ ಇರುವಾಗನೂ ಕೂಡ ನಾವು ಭಕ್ತರಾಗಬೇಕು ಹೊರತು ಮಂಕನಾಗುವುದಲ್ಲ ಅನ್ನೋದೊಂದು ಮಾತಿದೆ. ಭಕ್ತನಾಗು ಎಂದರೆ ಮಂಕನಾಗುವುದಲ್ಲ. ಈಗ ಒಂದು ವ್ಯವಹಾರ ಕಳಿಸ್ತಾರೆ. ಈಗ ನಾಗರತ್ನಾಕವ್ರು ನಮ್ಗೆ ಹೇಳ್ತಾರೆ, ಹೋಗ್ರಿಪ್ಪ ಒಂದು ಕೊಡ ತೊಗೊಂಬರ್ರಿ ಕೊಡ ಅಂತ ಹೇಳ್ತಾರೆ. ನಾ ಹೋಗ್ತೇನೆ, ಪೇಟೆಯಲ್ಲಿ ಹೋಗ್ತೇನೆ, ಅಲ್ಲಿ ನೋಡ್ತೇನೆ, ಒಬ್ಬ ಓಂ ಶಾಂತಿ ಇಲ್ಲಿ ಸ್ಟಿಕ್ಕರ್ ಹಾಕ್ಕೊಂಡಿರ್ತಾನೆ, ಮತ್ತು ಹಣೆ ಮೇಲೆ ಏನೋ ಇಸ್ಕಾನ್ ಬರ್ಕೊಂಡಿರ್ತಾನೆ, ರಾಮ್ ರಾಮ್ ಅಂತ ಬಟ್ಟೆ ಹಾಕೊಂಡಿರ್ತಾನೆ. ಆಮೇಲೆ ನಾವು ಹೋಗ್ತೀವಿ, ಓ ಇವ್ ದೇವ್ರ ಭಕ್ತಿದಾನೆ ಅಂತ ಹೇಳಿ ಅವ್ನ ಕಡೆ ನೋಡ್ತೀವಿ, ಒಂದು ಒಳ್ಳೆ ಕೊಡ ಕೊಡಪ್ಪ ಅಂತ ಹೇಳ್ತೀವಿ. ಅವನು ಕೊಡ ಕೊಡಪಾನ ಒಳ್ಳೆ ಕೊಡ ಕೊಡ್ತಾನೆ, ತಂದು ತೋರಿಸ್ತೀವಿ. ಅಕ್ಕರ್ ನೋಡ್ತಾರೆ, ಬೈತಾರೆ, ಏನ್ರಿ ಮೂರು ಹೋಲಿದೆ ಅದರಲ್ಲಿ, ಇಂಥ ಕೊಡ ತರೋದ ನೀವು ಅಂತ ಹೇಳ್ತಾರೆ.
ಭಕ್ತನಾಗು ಅಂದರೆ ಮಂಕನಾಗುವುದಲ್ಲ. ಒಂದು ಬಿಟ್ಟು ಎರಡು ಅಂಗಡಿ ಚೌಕಾಶಿ ನೋಡ್ಬೇಕು, ರೇಟ್ ನೋಡ್ಬೇಕು, ಕ್ವಾಲಿಟಿ ನೋಡ್ಬೇಕು, ನೀರು ಹಾಕಿದ್ರೆ ಟಿಕಾವ್ ಆಗ್ತೈತಿಲ್ಲ ನೋಡ್ಬೇಕು, ಆಮೇಲೆ ಅದನ್ನು ತಂದು ಕೊಡಬೇಕು. ಹಾಗೆ ನಾವು ನಮ್ಮ ನಮ್ಮ ಹಕ್ಕುಗಳು, ಆಸ್ತಿ ಪಾಸ್ತಿಗಳು ಸರಿಯಾಗಿ ಇರೋ ತನಕ ಆದರೂ ನಾವು ಕರೆಕ್ಟಾಗಿ ಇಟ್ಕೋಬೇಕು, ಮತ್ತು ಮುಂದೆ ಹೋಗುವಾಗ ಕರೆಕ್ಟಾಗಿ ಬಿಟ್ಟು ಹೋಗಬೇಕು. ಏನಾಗಿದೆ ಅಂದರೆ ಈ ಆಧ್ಯಾತ್ಮಿಕದ ಕನ್ಫ್ಯೂಷನ್ ಆಗಿ ಜನರಿಗೆ ತಮ್ಮ ಹಕ್ಕುಗಳನ್ನು ರಕ್ಷಣೆ ಮಾಡ್ಕೊಳ್ಳೋದು ಮರ್ತು ಹೋಗ್ಬಿಡ್ತಾರೆ. ಏ ನಾವು ದೇವ್ರ ದೇವ್ರು ಅನ್ಕೊಂಡ್ರೆ ಇರಲಿ, ದೇವರೇ ಇರಲಿ, ದೇವರೇ ನಮ್ಮಲ್ಲಿದ್ದಾನೆ, ಆದರೆ ನಮ್ಮ ರಕ್ಷಣೆ ನಾವು ಮಾಡ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್, ಒಂದು ಆನೆ ಬರ್ತಾ ಇರ್ತದೆ ಬೀದಿಯಲ್ಲಿ, ಅದ್ರ ಮೇಲೆ ಮಾವುತ್ ಕೂತ್ಕೊಂಡಿರ್ತಾನೆ, ಅದು ಆನೆಗೆ ಮದ ಬರುತ್ತೆ. ಒಬ್ಬ ಮನುಷ್ಯ ಅಲ್ಲಿ ರಸ್ತಾದಲ್ಲಿ ಕೂತ್ಕೊಂಡಿರ್ತಾನೆ, ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ಕೊಂಡು ಕೂತ್ಕೊಂಡಿರ್ತಾನೆ ರಸ್ತೆಯಲ್ಲಿ. ಅವಾಗ ಅವ ಮಾವುತ್ ಹೇಳ್ತಾನೆ, ಆನೆಗೆ ಮದ ಬಂದಿದೆ, ಎದ್ದು ಓಡ್ ಹೋಗು ಅಂತ ಹೇಳ್ತಾನೆ. ಅವನಂಗಿಲ್ಲ, ಇಲ್ಲ ದೇವ್ರು ನಂಗೆ ಬಂದು ರಕ್ಷಣೆ ಮಾಡ್ತಾನೆ ಅಂತ ಹೇಳಿ ಅವನಲ್ಲೇ ಕೂತ್ಕೊಳ್ತಾನೆ. ಆನೆ ಬಂದು ಅವನಿಗೂ ಡ್ಯಾಶ್ ಮಾಡಿಬಿಡ್ತದೆ, ಹೊಡೆದು ಬಿಡ್ತದೆ. ಅವಾಗ ಅವನು ಪೆಟ್ಟಾಗ್ತದೆ, ದೇವ್ರಿಗೆ ಬೈತಾನೆ ಅವನು, ಏನಪ್ಪ ದೇವ್ರೇ, ನಾನು ನಿನ್ನ ನೆನೆಸ್ತಾ ಇದ್ದೆ ಮತ್ತು ನೀನು ನನಗೆ ರಕ್ಷಣೆ ಕೊಡಲಿಲ್ಲ, ನಾ ಇಷ್ಟು ವರ್ಷ ನಿನಗೆ ಜಪ ಮಾಡಿದೆ, ಭಕ್ತಿ ಮಾಡಿದೆ, ನೀನು ಒಂದು ಆನೆಯಿಂದ ನಂಗೆ ರಕ್ಷಣೆ ಮಾಡಲಿಲ್ಲ ಅಂತ ಹೇಳ್ತಾನೆ. ಅವಾಗ ದೇವ್ರು ಅವ್ನು ಹೇಳ್ತಾನೆ, ನೀ ಎಷ್ಟು ಮೂರ್ಖದಿಯಪ್ಪ, ಆನೆ ಮೇಲೆ ಕೂತ್ಕೊಂಡ್ರೆ ಮಾವುತಾನು ನಾನೇ ಆಗಿದ್ದೆ, ನಾನೇ ಹೇಳತ್ತಿದ್ದೆ ನಿನ್ಗೆ ಸರಿಪಾ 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 ಅಂತ ಹೇಳಿ, ಆದರೆ ನೀನು ನನ್ನನ್ನು ಗುರ್ತಾ ಹಿಡಿಲಿಲ್ಲ ಅಂತ ಹೇಳ್ತಾನೆ. ಇನ್ನೂ ಒಂದು ಘಟನೆ ಇದೆ. ಒಬ್ಬ ಏನು ಮಾಡ್ತಾನೆ ಅಂದರೆ, ಜೀವನದಲ್ಲಿ ಡಿಪ್ರೆಷನ್ ಹೋಗಿ ಸೂಸೈಡ್ ಮಾಡ್ಕೋಬೇಕು ಅಂಥೇಳಿ ನಿರ್ಣಯ ಮಾಡ್ಕೊಳ್ತಾನೆ. ಅವ್ನ ಮನೆಯಿಂದ ಹೊರಗೆ ಹೋಗ್ತಿರ್ತಾರೆ, ಅವ್ರ ಅವ್ರ ತಾಯಿ ಕೇಳ್ತಾಳೆ, ಯಾಕೆ ಮಗ ಎಲ್ಲಿ ಹೋಗ್ತಾ ಇದೀಯಾ ಅಂತೇಳಿ. ಇಲ್ಲ ಅಮ್ಮ, ನಾನು ಸೂಸೈಡ್ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೇನೆ ಅಂತ. ಅವ್ರ ಅವ್ವ ಹೇಳ್ತಾರೆ, ಏ ಮಗನ ಬಾ, ನೀರು ತುಂಬು, ಮನ್ಯಾಗ ಕೆಲಸ ಐತಿ, ಅದು ಸೂಸೈಡ್ ಗಿಸೈಡ್ ಎಲ್ಲ ತಲೆಯಾಗ ಬಿಡು, ಬಿಸಿ ರೊಟ್ಟಿ ಮಾಡ್ಕೊಡ್ತೇನೆ, ಊಟ ಮಾಡು, ಕೆಲಸ ಮಾಡು, ಹೊಲ್ದಾಗ ಹೋಗು ಅಂತ ಬೈತಾಳೆ ಅಮ್ಮ. ಏ ಏನು ನಮ್ಮ ತಾಯಿ ಏನು ಹೇಳ್ತಾಳೆ ಬಿಡು, ದಿವಸ ಹೇಳಿದ ಅದ ಬ್ಯಾಡ, ನನ್ನ ಜೀವನ ಜಿಗುಪ್ಸೆ ಆಗಿದೆ ಅಂತ ಹೇಳಿ ಮುಂದೆ ಹೋಗ್ತಾನೆ. ಅವ ಒಬ್ಬ ಫ್ರೆಂಡ್ ಭೇಟಾಗ್ತಾನೆ, ಬೈಕ್ ತೊಗೊಂಡು ಹೋಗ್ತಿರ್ತಾನೆ. ಏ ಎಲ್ಲಪ್ಪ ಹೊಂಟಿ? ಇಲ್ಲ ನಾ ದೋಸ್ತ ಸಾಯಕ್ಕೆ ಹೊಂಟೇನೆ ಇವತ್ತು. ಸಾಯ್ಬೇಡೋ ದೋಸ್ತ ಬಾ, ಕೆಲಸ ಅದಾವು, ವಿಂಡ ಭಾಳ ಐತಿ, ಮದುವೆ ಆಗಿಲ್ಲ, ಏನೂ ಇಲ್ಲ, ನಿಂದೆಲ್ಲ ಕ ಇದನ್ನ ತಂದೆ ತಾಯಿ ನೋಡ್ಕೋಬೇಕು, ಕೆಲಸ ಅದಾವು, ಬಾ, ಹಂಗೇನು ಮಾಡಬೇಡ. ಏ ಇಲ್ಲ ದೋಸ್ತ, ನಿಂದು ಬಿಟ್ಟೆ ನಾ, ಈಗ ನಾನು ನಿರ್ಮೋಹಿ ಆಗಿದ್ದೇನೆ, ನಾ ಈಗ ದೇವ್ರ ಹತ್ರ ಹೋಗ್ತೇನೆ ಅಂತ ಹೇಳ್ತಾನೆ. ಬ್ಯಾಡ ಅವನು ಮತ್ತೆ ಹೋಗ್ತಾನೆ. ಅವನು ಜಂಗಲ್ದಲ್ಲಿ ಹೋಗ್ತಾನೆ, ಕಾಡ್ದಲ್ಲಿ ಒಂದು ಗುಡ್ಡ ಹತ್ರ ಹೋಗ್ತಾನೆ. ಅಲ್ಲಿ ದನ ಕಾಯೋರು ಹೇಳ್ತಾರೆ, ಏ ಎಲ್ಲಿ ಹೊಂಟಿರಿ ಅಂತ ಕೇಳೋಣ. ಇಲ್ಲ ಸರ್, ನಾನು ಗುಡ್ಡದ ಮೇಲೆ ಹೋಗಿ ಹಿಂಗೆ ಜಿಗಿಬೇಕಂತಿದ್ದೇನೆ ಅಂತ ಹೇಳ್ತಾನೆ. ಅವಾಗ ಅವ್ನು ದನ ಕಾಯೋನು ಹೇಳ್ತಾನೆ, ಓ ಹೋಗ್ಬೇಡಪ್ಪ, ಅದು ಭಾಳ ಡೇಂಜರ್ ಇದೆ, ಅಷ್ಟು ಎತ್ತರಕ್ಕೆ ಹೋದ್ರೆ ಬಿದ್ದರೆ ಸಾಯ್ತೀನಿ, ಬೇಡ, ಹಾಗೆ ಮಾಡಬೇಡ. ಏ ಇಲ್ಲಪ್ಪ, ನೀ ಏನು ದನ ಕಾಯೋದಿ, ನಿನಗೇನು ಗೊತ್ತೈತಿ, ನಾ ಹೋಗ್ತೇನೆ, ನಾ ಭಾಳ ಶಾಣೆ ಅದೇನೆ ಅಂತೇಳಿ ಅವ್ನು ಹೋಗ್ತಾನೆ. ಗುಡ್ಡದ ಮೇಲೆ ಹೋಗ್ತಾನೆ. ಅಲ್ಲಿ ಹೆಲಿಕಾಪ್ಟರಿಂದ ಯಾರೋ ಹೋಗ್ತಾ ಇರ್ತಾರೆ, ಅವ್ರು ನೋಡ್ತಾರೆ, ಅಯ್ಯೋ ಇಷ್ಟು ತುದಿಗೆ ಬಂದಿದ್ದಾನೆ, ಬಿದ್ದರೆ ಸಾಯ್ತಾನೆ ಅಂತೇಳಿ ಅವ್ರು ಹೆಲಿಕಾಪ್ಟರ್ದವರು ಸ್ವಲ್ಪ ಕೂಗಿ ಹೇಳ್ತಾರೆ, ಹೋಗಪ್ಪ ವಾಪಸ್ ಹೋಗು, ಅಲ್ಲಿ ಮಟ್ಟ ಹೋಗಬೇಡ ಅಂತೇಳಿ.
ಆದರೂ ಕೂಡ ಅವನು ಕೇಳೋದಿಲ್ಲ ಮಾತು. ಅಲ್ಲಿಂದ ಹೋಗಿ ಬಿದ್ದು ಬಿಡ್ತಾನೆ, ಬಿದ್ದು ಸಾಯ್ತಾನೆ. ಸತ್ತು ದೇವ್ರ ಹತ್ರ ಹೋಗ್ತಾನೆ. ದೇವರು ನನಗೆ ಒಳ್ಳೆ ಮನ್ ಮನೇಲಿ ಹುಟ್ಟಿಸ್ಲಿಲ್ಲ, ಒಳ್ಳೆ ವಿದ್ಯಾಭ್ಯಾಸ ಕೊಡಲಿಲ್ಲ, ಒಳ್ಳೆ ಜಾಬ್ ಕೊಡಲಿಲ್ಲ, ಒಳ್ಳೆ ಇದು ಕೊಡಲಿಲ್ಲ, ಏನೇನೋ ಹೇಳ್ತಾನೆ. ಒಳ್ಳೆ ಗಂಡನ ಕೊಡಲಿಲ್ಲ, ಹೆಂಡ್ತಿನ ಕೊಡಲಿಲ್ಲ, ಮಕ್ಕಳು ಕೊಡಲಿಲ್ಲ, ಏನೇನೋ ಬೈತಾನೆ ದೇವ್ರಿಗೆ. ಅವಾಗ ದೇವರು ಅವ್ನಿಗೆ ಹೇಳ್ತಾನೆ, ಅಲ್ಲಪ್ಪ ಯಾಕೆ ನೀನು ಸೂಸೈಡ್ ಮಾಡ್ಕೊಂಡು ಅಂತೇಳಿ. ಇಲ್ಲ, ನಿನ್ ನನಗೆ ನೀ ಕಾಣಲಿಲ್ಲ ದೇವರೇ, ನನ್ನ ಕಷ್ಟ ನೀ ಬರಲಿಲ್ಲ, ಅದಕ್ಕೆ ನಾನು ಸೂಸೈಡ್ ಮಾಡ್ಕೊಂಡೆ. ಅವಾಗ ದೇವ್ರು ಬೈತಾನೆ, ಅಲ್ಲಪ್ಪ ನಿನ್ನ ಕರ್ಮಗಳನ್ನು ನೀನು ಪೂರ್ತಿ ಮಾಡೋ ತನಕ ನಿನ್ನನ್ನು ಕರ್ಕೊಳಕ್ಕೆ ಬರಂಗಿಲ್ಲ, ನೀನಾಗ ವಾಪಸ್ ಬಂದಿದ್ರೆ ಮತ್ತೆ ನನಗೆ ವಾಪಸ್ ಕಳಿಸ್ಬೇಕಾಗ್ತೈತಿ, ತಪ್ಪು ಮಾಡಿದ್ದೀನಿ ಡಿಸಿಷನ್ನ. ನಾನೇ ನಿಂಗೆ ನಿಮ್ಮ ತಾಯಿ ರೂಪದಲ್ಲಿ ಹೇಳತ್ತಿದ್ದೆ, ನೀ ಕೇಳಲಿಲ್ಲ. ನಾನೇ ನಿನ್ನ ಫ್ರೆಂಡ್ ರೂಪದಲ್ಲಿ ಬಂದು ಹೇಳತ್ತಿದ್ದೆ, ನೀ ಕೇಳಲಿಲ್ಲ. ನಾನೇ ನಿನಗೆ ಒಂದು ದನ ಕಾಯೋನ್ ರೂಪದಲ್ಲಿ ಬಂದು ಹೇಳತ್ತಿದ್ದೆ, ಹೆಲಿಕಾಪ್ಟರ್ದಿಂದ ಬಂದು ಹೇಳಿದೆ, ಆದರೂ ಕೂಡ ನಿನಗೆ ದೇವ್ರು ಯಾರಂತ ತಿಳ್ಕೊಳಕ್ಕಾಗಲಿಲ್ಲ. ಎಷ್ಟು ಮೂರ್ಖದೆಯ ನೀನು, ಹೋಗಿ ನೀ ಮತ್ತೆ ವಾಪಸ್ ಹೋಗು ಭೂಮಿಗೆ, ನಿನ್ನ ಕರ್ಮಗಳೆಲ್ಲ ತೀರ್ಸ್ಕೊಂಡು ಬಾ ಅಂತ ಮತ್ತೆ ಕಳಿಸ್ತಾನೆ. ಅಂದರೆ ಏನು, biggest confusion in the world is God. ದೇವ್ರು ಅನ್ನೋದು ಬಿಗ್ಗೆಸ್ಟ್ ಕನ್ಫ್ಯೂಷನ್ ಇದೆ ಎಲ್ಲ ಇದರಲ್ಲಿ. ಬಟ್ ಭಗವದ್ಗೀತೆಯಲ್ಲಿ ಏನು ವೇದವ್ಯಾಸರು ಏನು ಉಪ ವೇದಗಳಲ್ಲಿ ಹೇಳಿದರು, ವೇದದಲ್ಲಿ ಏನಿದೆ ಅದು ಭಗವದ್ಗೀತೆಯಲ್ಲಿದೆ, ಅಂದರೆ ಮಹಾಭಾರತದಲ್ಲಿದೆ, ಮಹಾಭಾರತದಲ್ಲಿ ಭಗವದ್ಗೀತೆಯಲ್ಲಿದೆ. ಭಗವದ್ಗೀತೆಯ ಏನು ತಿರುಳಿದೆ, ಕ್ರೀಮ್ ಏನಿದೆ, ಅದು ಓಂ ಶಾಂತಿ ಆಶ್ರಮದಲ್ಲಿದೆ. ಪ್ರಾಕ್ಟಿಕಲಿ ಭಗವದ್ಗೀತಾ ಏನಿದೆ, ಕರ್ಮಗಳ ತತ್ವ ಏನಿದೆ, ಅದೆಲ್ಲ ಸಿಂಪ್ಲಿಫೈ ಮಾಡಿ ನಮ್ಮ ಜನರಿಗೆ ಈಗ ಋಗ್ವೇದ, ಅಜ್ಞಾನ, ತಿಮಿರಾಂಧಶ ಅದಿದೆಲ್ಲ ಹೇಳ್ಕೊಂಡು ಕುಂತ್ರೆ ಅವ್ರು ತಿಳಿಯಂಗಿಲ್ಲ. ನಮ್ಮ ಜನ ದುಡಿಯೋರಿದ್ದಾರೆ, ಶ್ರಮಿಕರಿದ್ದಾರೆ, ಅವ್ರಿಗೆ ಸಿಂಪ್ಲಿಫೈಡ್ ಆಗಿ ದೇವರು ಈ ಒಂದು ಸಿಸ್ಟಮನ್ನು ನಮಗೆ ಕೊಟ್ಟಿದ್ದಾನೆ. ಅದನ್ನು ತಿಳ್ಕೋಬೇಕು, ಅದರಲ್ಲಿ ವಿಶ್ವಾಸ ಇಡಬೇಕು, ನಂಬಿಕೆ ಇಡಬೇಕು, ಸಾಧನೆ ಮಾಡಬೇಕು. ಆವಾಗ ನಮ್ಗೆ ಅದ್ರ ಬಗ್ಗೆ ಗೊತ್ತಾಗ್ತದೆ. ಎಂಟೈರ್ ಫಿಲಾಸಫಿ ಏನು ಕರ್ಮ ಫಿಲಾಸಫಿ ಇದೆ, ಎಂಟೈರ್ ಋಗ್ವೇದ ಅಥವಾ ಸಾಮವೇದ, ಅಥರ್ವಣ, ಯಜುರ್ವೇದ ಅದರದ್ದು ಏನೇನು ಸಿಂಪ್ಲಿಫೈಡ್ ವರ್ಷನ್ ಇದೆ ಅದು ಓಂ ಶಾಂತಿ ಆಶ್ರಮದಲ್ಲಿದೆ. ನಿಜವಾಗ್ಲೂ ನೀವೆಲ್ಲ ಭಾಳ ಲಕ್ಕಿ ಇದ್ದೀರಿ ಅಂತ ನಾನು ಹೇಳ್ತೇನೆ. ಯಾಕಂದರೆ ನೀವೊಂದು ಒಳ್ಳೆ ಚಾನಲಲ್ಲಿ ಇದ್ದೀರಿ. Very important, very very important. ಇದೇ ಮಿಸ್ಸಿಂಗ್ ಇದೆ. ಯಾವುದೇ ಸ್ಕೂಲ್ ಕಾಲೇಜ್ಗೆ ಹೋಗ್ರಿ, ಏನೆಲ್ಲ ಕಲಿಸ್ತಾರೆ, ಅವ್ನು ಬರ್ಕ ಕಲಿಸೋದಿಲ್ಲ, ಅವ್ನ ನೈಜತೆನೇ ಗೊತ್ತಾಗೋದಿಲ್ಲಪ್ಪ. Ultimate truth, reality towards life. ಆಮೇಲೆ ಇನ್ನೊಂದು ಒಂದು ಭಾಳ ವಿಶೇಷ ನನಗೆ ಏನು ಅನಿಸ್ತದೆ, ನಂಗೆ ಭಾಳ ಖುಷಿ ಅನ್ನಿಸ್ತದೆ ಏನಂದರೆ, ಜಾಗತಿಕ ಸಮಸ್ಯೆಗಳನ್ನು ಸ್ಟಡಿ ಮಾಡಿ ಆ ಸಮಸ್ಯೆಗಳಿಗೆ ಉತ್ತರವನ್ನು ಕಂಡುಹಿಡಿದು ಏನು ಮಾಡಿದರೆ ಏನು ಮಾಡಬೇಕು, ಹೇಗಿರಬೇಕು ಅನ್ನೋದನ್ನು ಪರ್ಫೆಕ್ಟಾಗಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಒಂದು ಇಡೀ ಒಂದು ಏನು ಓಂ ಶಾಂತಿ ಆಶ್ರಮ ವರ್ಲ್ಡ್ ವೈಡ್ ಇದೆ, ನೂರ ನಲವತ್ತೈದು ದೇಶಗಳಲ್ಲಿ ಏನಿದೆ, ಹತ್ತು ಸಾವಿರಕ್ಕಿಂತ ಹೆಚ್ಚು ಬ್ರ್ಯಾಂಚ್ ಇದೆ. ಪ್ರತಿಯೊಬ್ಬರು ಅದನ್ನ ಏನು ನಡೆಸ್ತಾ ಇದ್ದಾರೆ, ಪ್ರತಿಯೊಬ್ಬರು ಭಕ್ತರು ಏನು ಕೈ ಜೋಡಿಸಿದ್ದಾರೆ, ನಿಜವಾಗ್ಲೂ ಅವರೆಲ್ಲ ಗ್ರೇಟ್ ಅಂತ ನಾನು ಹೇಳ್ತೇನೆ. ತುಂಬ ಪ್ರೆಸೆಂಟ್ ತುಂಬ ಪ್ರೆಸೆಂಟ್ ಲೈಫ್ಗೆ ತುಂಬ ಯೂಸ್ಫುಲ್ ಇದೆ, ಬಹಳ ಅವಶ್ಯಕತೆ ಇದೆ. ಆತ್ಮದ ಒಳಿತನಕ್ಕಾಗೂ ಮತ್ತು ತನಗಾಗೂ ಒಳ್ಳೆಯದಕ್ಕಾಗೂ ತನ್ನ ಕುಟುಂಬ ಮತ್ತು ದೇಶಕ್ಕೆ ಸಮಾಜಕ್ಕೆ ಒಳ್ಳೆಯದಾಗುವ ರೀತಿಯ ಎಲ್ಲ ಒಂದು ತತ್ವಗಳು ಓಂ ಶಾಂತಿ ಆಶ್ರಮದಲ್ಲಿದೆ. ನಾನು ಕಳೆದ ಎರಡು ವರ್ಷದ ಹಿಂದೆ ಮೌಂಟ್ ಅಬು ಕೂಡ ಹೋಗಿದ್ದೆ. ನಮ್ಮ ಬೆಳಗಾವಿನ ಒಬ್ಬರು ಅಕ್ಕ ಅವರು ನಮಗೆ ಅಲ್ಲಿ ಎಲ್ಲ ಹೇಳ್ಕೊಟ್ಟಿದ್ರು, ಕಳಿಸ್ಕೊಟ್ಟಿದ್ರು ನಮಗೆ. ಒಂದು ಮೂರು ದಿವಸ ಅಲ್ಲಿದ್ವಿ. ಆಮೇಲೆ ಎರಡು ದಿವಸ ಉದಯಪುರದಲ್ಲಿ ಕೂಡ ಇದ್ವಿ. ಅಲ್ಲೆಲ್ಲ ಒಂದು ಮೆಡಿಟೇಷನ್ ಬಗ್ಗೆ ಆಗಿರ್ಬೋದು, ಅಲ್ಲೆಲ್ಲ ಊಟದ ಬಗ್ಗೆ ಆಗಿರ್ಬೋದು, ಅಲ್ಲೆಲ್ಲ ಸಾಧಕರು ಜಾಗತಿಕ ಮಟ್ಟದಿಂದ ಸಾಧನೆ ಮಾಡಿದಂಥ ಜನರು ಪರಿಚಯ ಆದರು ನಮಗೆ. ತುಂಬ ಖುಷಿ ಆಯಿತು ನೋಡಿ. ಸಮುದ್ರದ ಡೀಪ್ ಅಲ್ಲಿ ಹೋದರೆ ಮುತ್ತು ರತ್ನಗಳು ಸಿಗ್ತವೆ, ಸಮುದ್ರದ ದಂಡೆಯಲ್ಲಿ ಹೋದರೆ ಕಪ್ಪು ಚಿಪ್ಪುಗಳು ಸಿಗ್ತವೆ, ಸ್ವಲ್ಪ ಒಳಗೋದ್ರೆ ಮೀನುಗಳು ಕಪ್ಪೆ ಮೊಸಳೆ ಸಿಗ್ತವೆ, ಸ್ವಲ್ಪ ಡೀಪಾಗಿ ಹೋದರೆ ಮುತ್ತು ರತ್ನಗಳು ಸಿಗ್ತವೆ. ಈಗ ನಾನು ನಿಮಗೆ ಇಷ್ಟೆಲ್ಲ ವಿಷಯ ಹೇಳಿದೆ, ನೀವು ಅನ್ಬೋದು ಏನಪ್ಪ ಇವ್ ಮನುಷ್ಯ ನಮಗಿಂತ ವಯಸ್ಸಿನಾಗ ಸಣ್ಣವದಾನ, ಅನುಭವದಾಗ ಸಣ್ಣವದಾನ, ಏನು ಇಷ್ಟಿಷ್ಟು ದೊಡ್ಡ ದೊಡ್ಡ ಮಾತು ಹೇಳತ್ತಾನೆ ಇವನು. ನಾನಲ್ಲಿ ಓಂ ಶಾಂತಿ ಆಶ್ರಮ ಅಂದರೆ ಮೌಂಟ್ ಅಬುಗೆ ಹೋದಾಗ ಅಲ್ಲೊಬ್ಬರು ಗುಜರಾತದ ಅಹಮದಾಬಾದ್ದವರು ಒಬ್ಬರು ಪರಿಚಯ ಇದ್ದರು. ಅವ್ರ ಹೆಸರು ಜಯ ಅಕ್ಕ ಅಂಥೇಳಿ, ಜಯಕ್ಕ ಪರಿಚಯ ಇದ್ದರು. ನಾವೆಲ್ಲ ಊಟಕ್ಕೆ ಹೋಗೋ ಪರಿಚಯ ಇದ್ದರು. ಎಷ್ಟು ಸಾಧನೆ ಮಾಡಿದ್ದಾರೆ. ಆಮೇಲೆ ನಮ್ಗೇನು ಹೇಳಿದರು, ಇಲ್ಲ ಸರ್ ನೀವು ಯಾವ ಊರವರು ಏನೆಲ್ಲ ಮಾತುಕತೆ ಆಯಿತು, ನಾವು ಕರ್ನಾಟಕ ಅಂತ ಹೇಳಿದ್ವಿ. ಹೇಳಿದ್ಮೇಲೆ ಅವರು ಅವ್ರಿಗೆ ಹಿಂದಿ ಬರಂಗಿಲ್ಲ, ಗುಜರಾತಿ ಮಾತ್ರ ಮಾತಾಡ್ತಾರೆ. ನಮ್ಗೆ ಗುಜರಾತಿ ಬರಂಗಿಲ್ಲ, ಹಿಂದಿ ಅಷ್ಟೇ ಮಾತಾಡ್ತೀವಿ, ಬಟ್ ಆದರೂ ಕಮ್ಯುನಿಕೇಟ್ ಮಾಡಿದ್ವಿ. ಅವ್ರು ಹೇಳಿದರು, ಸರ್ ನೀವು ಭಗವದ್ಗೀತಾ ತಿಳ್ಕೊಬೇಕಾ, ಆಯ್ತು ನಾನು ನಿಮಗೊಂದು ಲಿಂಕ್ ಕೊಡ್ತೇನೆ, ಅದರಲ್ಲಿ ಕೋರ್ಸ್ ಇದೆ, ಜಾಯ್ನ್ ಆಗಿ ಅಂದರು. ಆಯ್ತು, ಒಂದು ಲಿಂಕ್ ಕಳಿಸಿದ್ರು, ಆ ಕೋರ್ಸ್ ನಾನು ಜಾಯ್ನ್ ಆದೆ. ಭಗವದ್ಗೀತಾ ಐದು ಅಧ್ಯಾಯ ಅಧ್ಯಾಯಗಳನ್ನು ಪರಿಪೂರ್ಣವಾಗಿ ಓದಿ ಅಕ್ಷರಶಃ ಅರ್ಥ ಮಾಡಿಕೊಂಡು ತಿಳಿದು ಅದರ ಎಕ್ಸಾಮ್ ಕಟ್ಟಿ ನಾನು ಪಾಸಾದೆ. ಆ್ಯಕ್ಚುಲಿ ಅವ್ರು ಇನ್ನೂ ಪಾಸ್ ಆಗಿಲ್ಲ, ಮೊನ್ನೆ ಪಾಸ್ ಆದರು ಅವರು. ಅಲ್ಲಿ ಲರ್ನ್ ಗೀತಾ ಅಂಥೇಳಿ, ಲರ್ನ್ ಗೀತಾ ಅಂತ ಒಂದು ಕೋರ್ಸ್ ಇದೆ, ಅದರಲ್ಲಿ ನಾನು ಜಾಯ್ನ್ ಆಗಿ ವರ್ಲ್ಡ್ ವೈಡ್ ಐವತ್ತಾರು ಸಾವಿರ ಜನ ನಾವು ಸ್ಟೂಡೆಂಟ್ಸ್ ಇದ್ವಿ. ಅದಕ್ಕೆ ಐವತ್ತಾರು ಸಾವಿರ ಜನ ಬೇರೆ ಬೇರೆ ದೇಶದಿಂದನೂ ಅಲ್ಲಿ ಕನೆಕ್ಟ್ ಆಗ್ತಿದ್ರು. ಆ ಥರದ್ದು ಒಂದು ಪ್ರೋಗ್ರಾಮಲ್ಲಿ ಕೂಡ ನಾನು ನಿರೂಪಕನಾಗಿ ದೊಡ್ಡ ದೊಡ್ಡ ಎಲ್ಲ ಸ್ವಾಮೀಜಿಗಳು ಎಲ್ಲ ಅದಕ್ಕೆ ಕನೆಕ್ಟೆಡ್ ಇದ್ದರು, ಅದೆಲ್ಲ ಇದು ಮಾಡ್ತಿದ್ವಿ. ಹಂಗೆಲ್ಲ ಸಾಕಷ್ಟು ಎಲ್ಲ ಚೆನ್ನಾಗಿದೆ. ಅಂದರೆ ನೋಡಿ, ಅಲ್ಲಿ ಹೋದಾಗ ಒಬ್ಬರು ಪರಿಚಯ ಆಗಿದ್ದು, ನಾನು ಭಗವದ್ಗೀತೆ ಎಂದೂ ಓದೇನಿಲ್ಲ, ಮನೇಲಿ ಮೂರು ಮೂರು ನಾಲ್ಕು ನಾಲ್ಕು ಕಾಪಿ ಇದೆ, ರಗಡ್ ಗಿಫ್ಟ್ ಬರ್ತಾವೆ, ಗಿಫ್ಟ್ ಕೊಡ್ತೇವೆ, ಒಂದು ಅಕ್ಷರ ತೆಗೆದು ಓದಿರಲಿಲ್ಲ. ಬಟ್ ಅವ್ರ ಪರಿಚಯ ಆದಮೇಲೆ ನಾಂದೆ, ಓ ಇವ್ರು ಗುಜರಾತಿ ಇದ್ದಾರ, ಇವ್ರು ಇಷ್ಟು ಚೆಂದ ತಿಳ್ಕೊಂಡಾರ, ಏನೋ ನಮ್ಗೆ ಹೇಳತ್ತಾರ, ಸರಿ ನಾವು ಓದ್ಬೇಕಂತ ಓದಿದಾಗ ಐದು ಅಧ್ಯಾಯಗಳನ್ನು ಪರಿಪೂರ್ಣ ಮಾಡಿ ಅದು ಜಿಜ್ಞಾಸು ಅಂತ ಎಕ್ಸಾಮ್ ಇರ್ತದೆ, ಆ ಎಕ್ಸಾಮ್ ಕೂಡ ಕಟ್ಟಿ ಅವ್ರು ಕ್ವಶನ್ ಆನ್ಸರ್ ಮಾಡಿದಾಗ ಆನ್ಸರ್ಸ್ ಕೂಡ ಕೊಟ್ಟು ಅವರು ನನಗೆ ಅದರೊಳಗೆ ನೀ ಇದಾಗಿದೆ ಅಂತ ಹೇಳಿ ಸರ್ಟಿಫಿಕೇಟ್ ಕೂಡ ಬಂತು ನನಗೆ. ಆ ಥರ ಹೇಳ್ತೇನೆ. ಸೊ ಏನು ಮೌಂಟ್ ಅಬೂಗಿದೆ, ಯಾರು ಹೋಗಿದ್ದೀರಿ ವೆರಿ ಗುಡ್, ಯಾರು ಹೋಗೋಕ್ಕಾಗಿಲ್ಲ ಪ್ರಯತ್ನ ಮಾಡಿ ದೀದಿಯವರ ಒಂದು ಸಹಾಯದಿಂದ ಅಲ್ಲಿ ಹೋಗಿ, ತುಂಬ ಚೆನ್ನಾಗಿದೆ. ಸಾಧಕರು ಜಾಗತಿಕ ಮಟ್ಟದಲ್ಲಿ ಜಗತ್ತಿನಾದ್ಯಂತ ಬಂದ ಸಾಧಕರನ್ನ ಭೇಟಿ ಆಗ್ಬೋದು, ಅವರಿಂದ ಮಾರ್ಗದರ್ಶನ ಪಡಿಬೋದು, ಇನ್ಸ್ಪೈರ್ ಆಗ್ಬೋದು, ಇದೆಲ್ಲ ಅವಕಾಶ ಇದೆ. ಸೊ ನಾನು ಇನ್ನು ಹೆಚ್ಚಿಗೆ ಮಾತಾಡೋದಿಲ್ಲ. ನನ್ನ ಭಾಗ್ಯ ಅಂತ ತಿಳ್ಕೊತೇನೆ. ಏನಂದರೆ ಒಬ್ಬ ಸಣ್ಣ ವ್ಯಕ್ತಿನ ತಾವು ಕರೆದು ಒಂದೆರಡು ಮಾತುಗಳನ್ನು ಹೇಳಪ್ಪ, ಇದು ಹೇಗಾಗಿದೆ ಅಂದರೆ ಆನೆಗಳ ಮುಂದೆ ಒಂದು ಇರುವೆ ಕುಣಿದಂಥ ಒಂದು ಪ್ರದರ್ಶನ ಆಗಿಬಿಟ್ಟಿದೆ ಇದು. ತಾವೆಲ್ಲ ಸಾಧಕರಿದ್ದೀರಾ. ನಂದು ಏನಪ್ಪ ಸತ್ಯ ಶೋಧನೆ ಒಂದೇ ನನ್ನ ತಪಸ್ಸು. ನಾನು ಡೈಲಿ ಕೋರ್ಟಲ್ಲಿ ಸತ್ಯ ಶೋಧನೆಯೇ ನನ್ನ ತಪಸ್ಸು, ಅದೇ ನಂದು ಕೈಂಕರ್ಯ, ಅದೇ ನನ್ನ ಜೀವನ. ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ನ್ಯಾಯ ಕೊಡೋದು, ಅದೆಲ್ಲ ಅದೇ ನನ್ನ ಆ್ಯಸ್ ಅ ಜಡ್ಜ್ ಆಗಿ ಸುಮಾರು ನಲವತ್ತು ಸಾವಿರ ಪ್ರಕರಣಗಳನ್ನು ಹ್ಯಾಂಡಲ್ ಮಾಡಿದ್ದೇವೆ. ಸುಮಾರು ಹನ್ನೆರಡು ಸಾವಿರದ ಐದುನೂರಕ್ಕಿಂತ ಹೆಚ್ಚು ಪ್ರಕರಣ ನಾನು ಇತ್ಯರ್ಥ ಮಾಡಿದ್ದೇನೆ. ಒಂದು ದೈವರ ಕೃಪೆಯಿಂದ ಐದು ಸಾವಿರಕ್ಕಿಂತ ಹೆಚ್ಚು ಪ್ರಕರಣಗಳನ್ನು ನಾನು ಸೆಟಲ್ ಮಾಡಿದ್ದೇನೆ, ರಾಜಿ ಮಾಡಿದ್ದೇನೆ. ತುಂಬ ಖುಷಿ ಅನಿಸುತ್ತೆ. ನನಗೆ ಅನಿಸ್ತಿತ್ತು ಕೋರ್ಟಲ್ಲಿ ಜಡ್ಜ್ಮೆಂಟ್ ಬರೆಯುವಾಗ, ಸಾಹೇಬ್ರಿಗೂ ಆಗಿರುತ್ತೆ ಅನ್ಕೊಂಡು ಮೇಡಮರಿಗೂ ಆಗಿರುತ್ತೆ, ಒಬ್ರಿಗೆ ನ್ಯಾಯ ಸಿಗಬೇಕು ಅಂದರೆ ಅದು ದೇವರೇ ನ್ಯಾಯ ಕೊಡಬೇಕು, ದೇವ್ರ ಕೆಲಸನೇ ಅದು. ನಾವು ತಪ್ಪು ಬರೀತೀವಿ ಅಂದರೂ ದೇವ್ರ ತಪ್ಪು ಬರ್ಸಕ್ಕೆ ಬಿಡಂಗಿಲ್ಲ. ಅದು ಯಾವುದೋ ಒಂದು ಸತ್ಯ ನಮ್ಗೆ ಗೊತ್ತಾಗ್ತಿದೆ, ಯಾವುದೋ ವಿಷಯ ಅಲ್ಲಿ ಬರದೇ ಇರೋದು ಕೂಡ ಗೊತ್ತಾಗತ್ತೆ, ನಾವು ಅವ್ರ ಪರವಾಗಿ ನ್ಯಾಯ ಕೊಡಬೇಕಾಗತ್ತೆ. ನಾನು ಸರ್ಕಾರಿ ವಕೀಲಾಗಿದ್ದಾಗಲೂ ನಾನು ವಾದ ಮಾಡಬೇಕಾದಾಗ ಸಾಕಷ್ಟು ಕೇಸ್ಗಳನ್ನು ಗೆದ್ದಿದ್ದೇನೆ, ಸಾವಿರಾರು ಕೇಸ್ಗಳು ಗೆದ್ದಿದ್ದೇನೆ. ಅವಾಗ ವಾದ ಮಂಡನೆ ಮಾಡುವಾಗ ಪಾರ್ಟಿಗಳದ್ದೆಲ್ಲ ಓದಿ ವಾದನೆ ವಾದ ಮಾಡುವಾಗ ಏನೋ ಒಂದು ಥಾಟ್ಸ್ ದೇವ್ರು ಕೊಡ್ತಿದ್ದ, ಅದನ್ನು ಹೇಳ್ತಿದ್ವಿ, ಅದನ್ನೇ ಜಡ್ಜರು ಅಪ್ರಿಷಿಯೇಟ್ ಮಾಡಿ ನ್ಯಾಯ ನಮ್ಮ ಪರವಾಗಿ ಕೊಟ್ಟುಬಿಡ್ತಿದ್ರು. ಹಾಗೆ ಈ ಸತ್ಯ ಶೋಧನೆ ನಮ್ಮ ಕೆಲಸ ಆಗಿದೆ. ತಾವೆಲ್ಲ ಅನುಭವಿ ಇದ್ದೀರಿ, ಸಾಕಷ್ಟು ಒಂದು ಇದನ್ನು ಮಾಡಿದ್ದೀರಿ, ಒಂದು ಏನು ಸಾಧನೆ ಮಾಡಿದ್ದೀರಿ. ತಮ್ಮೆಲ್ಲರ ಮುಂದೆ ಒಂದೆರಡು ಮಾತುಗಳನ್ನ ನನಗೆ ಮಾತಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ವಿ ಕೆ ನಾಗರತ್ನ ಮೇಡಮ್ ಮಾತಾಜಿ ದೀದಿಯವರಿಗೆ ಮತ್ತು ಎಲ್ಲರಿಗೂ, ಡಿ ವೈ ಬಸಪ್ಪ ಸರ್ ಅವರಿಗೆ ತಮಗೂ ಕೂಡ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತೇನೆ. ಓಂ ಶಾಂತಿ.
ಗುರುಪೂರ್ಣಿಮೆಯ ಆಚರಣೆಯ ಹಿನ್ನೆಲೆ ಹಾಗೂ ಮಹತ್ವದ ಕುರಿತಾಗಿ ಬಹಳಷ್ಟು ಅರ್ಥಪೂರ್ಣವಾಗಿ ಇದುವರೆಗೆ ತಿಳಿಸಿಕೊಟ್ಟಂತಹ ಉದ್ಘಾಟಕರಾಗಿ ಆಗಮಿಸಿರುವಂತಹ ಕಾರ್ಯಕ್ರಮಕ್ಕೆ ಶ್ರೀ ರಾಜಶೇಖರ್ ಮ ತಿಳಗಂಜಿ, ಎರಡನೇ ಹೆಚ್ಚುವರಿ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ J M F C Bagalkot ಇವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಮುಂದಿನದಾಗಿ.